ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾಡಿನ ಬಸವ ಭಕ್ತರಿಗೆ ಭಕ್ತಿಯ ಶರಣಾರ್ಥಿಗಳು. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣನವರನ್ನ ಪರಮಪೂಜ್ಯ ಮಹತ್ ಜಗದ್ಗುರು, ಜಗತ್ತಿನ ಮೊಟ್ಟ ಮೊದಲ ಮಹಿಳಾ ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರ ಇನ್ನೊಂದು ಕೃತಿಯನ್ನು ತಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಬಸವ ದರ್ಶನ ಅಂತಕ್ಕಂಥ ಈ ಪುಸ್ತಕವನ್ನ, ಬಸವ ದರ್ಶನ ಅಂತಕ್ಕಂಥ ಈ ಪುಸ್ತಕವನ್ನ 2000ನೇ ಇಸ್ವಿ ಸಂಕ್ರಾಂತಿ ದಿನ 14ನೇ ತಾರೀಕು ಬಿಡುಗಡೆ ಮಾಡಿದರು. ಇದರ ಉದ್ದೇಶ ಪರಮಪೂಜ್ಯ ಮಹಾಜಗದ್ಗುರು ಲಿಂಗೈಕ್ಯ ಲಿಂಗಾನಂದ ಅಪ್ಪಾಜಿಯವರ ಸೂಚನೆ ಮೇರೆಗೆ ಅವರ ಕರಸಂಜಾತರಾದಂತಹ ಪರಮ ನಿರಂಜನ ಮಹಾಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು 24,000 ವಚನಗಳ ಅಖಂಡ ಶರಣರ ವಚನಗಳ ಅಧ್ಯಯನ ಮಾಡಿ ಬಸವಣ್ಣನವರ ವಿರಾಟ ರೂಪವನ್ನು ಬಸವ ದರ್ಶನ ಪುಸ್ತಕದಲ್ಲಿ ಹಿಡಿಯಿಟ್ಟಿದ್ದಾರೆ. ಇದರ ಬಗ್ಗೆ ಗುರು ಬಸವಣ್ಣನವರು ಈ ಜಗತ್ತಿನಲ್ಲಿ ನಾವು ಎತ್ತಾಗಿ ಪೂಜೆ ಮಾಡ್ತಾ ಇದ್ದೀವಿ, ಎತ್ತಾಗಿ ಪೂಜೆಯಲ್ಲ, ಬಿದ್ದಿದವರನ್ನು ಎತ್ತಿದಂತಹ ಗುರು ಬಸವಣ್ಣನವರನ್ನ ವಿರಾಟ ರೂಪವನ್ನ ಈ ಬಸವ ದರ್ಶನ ಅಂತಕ್ಕಂತಹ ಈ ಪುಸ್ತಕದಲ್ಲಿ, ಈ ಕೃತಿಯಲ್ಲಿ, ಈ ಸುವಿಧಾನ ಸುಗ್ರಂಥ ಮಾಲೆಯ ಪುಷ್ಪದಲ್ಲಿ ಕನ್ನಡ ಸಾಹಿತ್ಯ ಸಾರಸ್ವ ಲೋಕಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಇದರಲ್ಲಿ ಬಸವಣ್ಣವರ ದರ್ಶನ ಅಂತಕ್ಕಂಥದ್ದು ಯಾರ್ಯಾರು ಅವರ ಸಮಕಾಲೀನ ಶರಣರು, ತತ್ವಜ್ಞಾನಿಗಳು, ವಿಮರ್ಶಕರು, ದಾರ್ಶನಿಕರು ತಾವೆಲ್ಲರೂ ಯಾರ್ಯಾರು ಕೊಂಡಾಡಿದ್ದಾರೆ ಬಸವಣ್ಣವರ ಬಗ್ಗೆ ಅಂತಕ್ಕಂಥದ್ದು. ಒಂದು ಶೂನ್ಯಪೀಠ ಅಲ್ಲಮ ಪ್ರಭುದೇವರು, ಶಿವಯೋಗಿ ಸಿದ್ದರಾಮೇಶ್ವರರು, ಚಿನ್ಮಯದಾನಿ ಚನ್ನಬಸವಣ್ಣ, ವೀರ ವೀರಾಗಿನ ಅಕ್ಕ ಮಹಾದೇವಿ, ವೀರ ಮಹಾಗಣಾಚಾರ್ಯ ಮಡಿವಾಳ ಮಾಚಯ್ಯ, ತಾಯಿ ನೀಲಾಂಬಿಕೆ, ಅಕ್ಕ ನಾಗಲಾಂಬಿಕೆ, ದಾಸಿಮಯ್ಯನ ಪತ್ನಿ ದುಗ್ಗಳೆ, ಅಪ್ಪಣ್ಣನವರ ಪತ್ನಿ ಲಿಂಗಮ್ಮ, ಅಕ್ಕಮ್ಮ, ಗಜೇಶ ಮಸನಯ್ಯನ ಪತ್ನಿ ಐದಕ್ಕಿ ಮಾರಯ್ಯ, ಮೋಳಿಗೆ ಮಾರಯ್ಯ, ಹಡಪದ ಅಪ್ಪಣ್ಣ, ಮರಳು ಶಂಕರ ದೇವರು, ಬಹುರೂಪಿ ಚೌಡಯ್ಯ, ಉರುಲಿಂಗ ಪೆದ್ದಿ, ಮಿದಾರ ಕೇತಯ್ಯ, ಡೋಹಾರ ಕಕ್ಕಯ್ಯ, ಉರುಲಿಂಗ ಚಂದಯ್ಯ, ಉಗ್ಗಡಿಸುವ ಗಬ್ಬಿದೇವಯ್ಯ, ಬಿಬ್ಬಿ ಬಾಚಯ್ಯ, ಮೆರೆಮಿಂಡಯ್ಯ, ಮಾದಾರ ಧೂಳಯ್ಯ, ಪ್ರಸಾದಿ ಭೋಗಣ್ಣ, ಪುರದ ನಾಗಣ್ಣ, ಕಿನ್ನರಿ ಬೊಮ್ಮಣ್ಣ, ಸುಂಕದ ಬಂಕಣ್ಣ, ಆಯ್ದಕ್ಕಿ ಲಕ್ಕಮ್ಮ, ಉಳಿಗೆಮೇಶ್ವರ ಚಿಕ್ಕ, ಆಯ್ದ ಆದಯ್ಯ, ಅಮುಗಿ ದೇವಯ್ಯ, ಅಮುಗಿ ರಾಯಮ್ಮ, ಸಂಗಮೇಶ್ವರ ಅಪ್ಪಣ್ಣ, ಬಾಚಿ ಕಾಯಕದ ಬಸಪ್ಪ, ಡಕ್ಕೆಯ ಬೊಪ್ಪಣ್ಣ, ಸಕಲೇಶ ಮಾದರಸ, ದಾಸೋಹದ ಸಂಗಣ್ಣ, ಸೊಡ್ಡಳ ಬಾಚರಸ, ಬಹುರೂಪಿ ಬೊಮ್ಮಣ್ಣ, ಶಂಕರ ದಾಸಯ್ಯ, ಸಂಘ ಸೋಂಕಿನ ಲಿಂಗತಂದೆ, ಅಗ್ಗಣವಿಯ ಹೊನ್ನಯ್ಯ, ಅರಿವಿನ ಮಾರಿತಂದೆ, ಅವಸರದ ರೇಖಣ್ಣ, ಎಚ್ಚರಿಕೆ ಕಾಯಕದ ಮುಕ್ತಿನಾಯಕ, ಎಕಿಲೇಶ್ವರದ ಕೇತಯ್ಯ, ಹಾವಿನಹಾಳ ಕಲ್ಲಯ್ಯ, ಧರ್ಮೇಶ್ವರದ ಶಿವಯೋಗಿ, ಕಾಡಸಿದ್ದೇಶ್ವರರು, ಶಿವಯೋಗಿ ಕಾಡಸಿದ್ದೇಶ್ವರರು, ತೋಂಟದ ಸಿದ್ಧಲಿಂಗ ಶಿವಯೋಗಿಗಳು, ಗಣಲಿಂಗ ಶಿವಯೋಗಿಗಳು, ಸರ್ವಜ್ಞ ಶಿವಯೋಗಿಗಳು, ಗುಮ್ಮನಾಳಪುರದ ಶಿವಲಿಂಗ ಸಿದ್ಧರು, ಸ್ವತಂತ್ರ ಸಿದ್ಧಲಿಂಗೇಶ್ವರರು, ಷಣ್ಮುಖ ಶಿವಯೋಗಿಗಳು, ಮೈಲಾರ ಬಸವಲಿಂಗ ಶರಣರು, ಜನಪದ ಕವಿಗಳು. ಈ ರೀತಿ ಬಸವಣ್ಣವರನ್ನು ಹಾಡಿ ಕೊಂಡಾಡಿ ಅವರದೇ ಆದಂತಹ ವಿರಾಟ ರೂಪವನ್ನು ಪ್ರದರ್ಶಿಸಿ ಈ ಜಗತ್ತಿಗೆ ದಾರ್ಶನಿಕರನ್ನ ಕೊಂಡಾಡಿದ್ದಾರೆ. ಈ ಮಹಾತ್ಮರು ರೂಪಿಸಿದಂತಹ ಒಂದು ವಿಶೇಷವಾದಂತಹ ಬಸವ ಸಾಹಿತ್ಯವನ್ನ, ಶರಣರ ದರ್ಶನವನ್ನ ಬಸವಣ್ಣರ ಸಮಕಾಲೀನ ಜೊತೆಗೆ 16ನೇ ಶತಮಾನದವರೆಗೆ ಬಸವಣ್ಣವರನ್ನು ಹಾಡಿ ಹೊಗಳಿ ಕೊಂಡಾಡಿದ್ದಾರೆ. ಅವರ ಜೀವಿತ ಕಾಲದಲ್ಲಿಯೇ ಬಸವಣ್ಣನವರಿಗೆ ಓಂ ಶ್ರೀ ಗುರು ಬಸವಲಿಂಗಾಯ ಎನ್ನುವ ಮಂತ್ರ ಉಕ್ತಿಯನ್ನು ಎಷ್ಟೋ ಪಾವನರಾದರು. ಇದರ ಜೊತೆಗೆ ಮಾತೆ ಮಹಾದೇವಿ ತಾಯಿಯವರು ಬಸವಣ್ಣನವರ ವಿರಾಟ ರೂಪವನ್ನ, ಸ್ವರೂಪವನ್ನು ಯಾವ ರೀತಿ ಬಣ್ಣಿಸಿದ್ದಾರೆ ಅಂತಂದ್ರೆ, ಕಾರಣಿಕ ಪುರುಷ ಬಸವಣ್ಣ, ಪೂರ್ವಾಚಾರಿ ಪ್ರಥಮಾಚಾರಿ ಆದಿಗುರು ಬಸವಣ್ಣ, ದೇವಭಕ್ತಿಯ ಪ್ರತಿರೂಪ ಬಸವಣ್ಣ, ಮಂತ್ರ ಪುರುಷ ಬಸವಣ್ಣ, ಮೋಕ್ಷಗುರು ಮುಕ್ತಿದಾಯಕ ಬಸವಣ್ಣ, ಇಷ್ಟಲಿಂಗ ಜನಕ ಬಸವಣ್ಣ, ಲೋಕ ಚುಂಬಕದ ವ್ಯಕ್ತಿ ಬಸವಣ್ಣ, ಪರಿಪೂರ್ಣ ಭಕ್ತಿ ಪಥದಾಯಕ ಬಸವಣ್ಣ, ಅಪ್ರತಿಮ ಯೋಗಿ ಬಸವಣ್ಣ, ಸರ್ವಾಂಗ ಪರಿಪೂರ್ಣ ಮೂರ್ತಿ ಬಸವಣ್ಣ, ಚಿನ್ಮಯ ಮೂರ್ತಿ ಬಸವಣ್ಣ, ವಿಶ್ವಗುರು ಬಸವಣ್ಣ, ಮಹಾಮನೆ ಅನುಭವ ಮಂಟಪ ಶೂನ್ಯಪೀಠ ನಿರ್ಮಾಪಕ ಬಸವಣ್ಣ, 63 ಪುರಾತನರ ಮಾರ್ಗಕ್ಕಿಂತ ಬೇರೆಯಾದ ವೈಚಾರಿಕ ಪಥವ ಕೊಟ್ಟ ಗುರು ಬಸವಣ್ಣ, ವಚನ ಸಾಹಿತ್ಯದ ಸಂವಿಧಾನಕ ನಿರ್ಮಾಪಕ ಬಸವಣ್ಣ, ಲಿಂಗಾಯತ ಧರ್ಮ ಸಂಸ್ಥಾಪಕ ಗುರು ಬಸವಣ್ಣ, ಸ್ವಯಂಕೃತ ಗುರು ಬಸವಣ್ಣ, ಪರಮ ವಿರಕ್ತ ಬಸವಣ್ಣ, ವಿಚಾರ ಪತ್ನಿ ನೀಲಾಂಬಿಕೆ, ಸ್ಥಿತಿಪ್ರಜ್ಞ ನಿರ್ಲಿಪ್ತ ಬಸವಣ್ಣ, ಪಂಚಪುರುಷ ಮೂರ್ತಿ ಬಸವಣ್ಣ, ಶರಣ ಜನ ಉತ್ಕಮಲವಾಸಿ ಬಸವಣ್ಣ, ಕಾರುಣ್ಯ ಮೂರ್ತಿ ಬಸವಣ್ಣ, ಬಸವಣ್ಣನ ಪಾದ ಬಿಟ್ಟ ಅವಿಮುಕ್ತ ಕ್ಷೇತ್ರ, ಅನಿಮಿಷಯೋಗಿ ಲಿಂಗವನ್ನು ಕೊಟ್ಟಾತ ಬಸವಣ್ಣ, ಶರಣ ಪರಂಪರೆ ಆದ್ಯ ಗಣಪತಿ ಬಸವಣ್ಣ, ಪ್ರಸಾದ ತತ್ವದ ಬಸವಣ್ಣ, ಪಂಚಾಚಾರ ಕೃತು ಬಸವಣ್ಣ, ಮಹಾಗುರು ಬಸವಣ್ಣ, ತ್ರಿವಿಧ ದಾಸೋಹಿ ಬಸವಣ್ಣ, ಜಂಗಮ ಮೂರ್ತಿ ಬಸವಣ್ಣ, ಜಂಗಮ ಪ್ರೇಮಿ ಬಸವಣ್ಣ, ಅನುಭಾವಿ ಬಸವಣ್ಣ, ಸರ್ವಾಂಗಲಿಂಗ ಬಸವಣ್ಣ, ಸಿದ್ದರಾಮೇಶ್ವರ ವಿರಚಿತ ಬಸವ ಸ್ತೋತ್ರ ತ್ರಿವಿಧು, ಸಿದ್ದರಾಮೇಶ್ವರ ವಿರಚಿತ ಸ್ತೋತ್ರ ಸ್ಥಿತಿ, ಅಷ್ಟಾವರಣ ಕರ್ತೃ, ಚತುರ್ಥ ವಿಧಾತ, ಶಟಸ್ಥಲ ಕರ್ತೃ ಬಸವಣ್ಣ, ಕಾಯಕ ಸಿದ್ಧಾಂತ ರೂಹಾರಿ, ಏಕೀಶ್ವರವಾದಿ, ವಿರಾಟ ರೂಪಿ ಬಸವಣ್ಣ, ಬಸವನ ಭಕ್ತಿ ವ್ಯಕ್ತಿ ಭಕ್ತಿ ಅಲ್ಲದೆ ತತ್ವಶಕ್ತಿ, ಬಸವಾಯಿತವು ಇಚ್ಛಾಮರಣಿ ಬಸವಣ್ಣ, ಬಸವಲಿಂಗೈಕ ಬಸವಣ್ಣ, ಬಸವಾತ್ಮಜಿಯು ನೀಡಿದಂತಹ ವಚನ ಸಾಹಿತ್ಯ. ಈ ರೀತಿ ಬಸವಣ್ಣನವರ ಜೀವನ ಸಾಹಿತ್ಯದ ಜೊತೆಗೆ ವಿರಾಟ ರೂಪ ಬಸವಣ್ಣ, ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು ಬಸವಣ್ಣವರ ವಿರಾಟ ರೂಪವನ್ನು ಬಸವ ಕಲ್ಯಾಣದಲ್ಲಿ 108 ಅಡಿ ಬಸವಣ್ಣರ ವಿರಾಟ ಸ್ವರೂಪದ ಬಸವಣ್ಣವರನ್ನು ಸ್ಥಾಪಿಸಿ ಜಗತ್ತಿಗೆ ಬಸವ ತಂದೆಯ ಒಂದು ದಾರ್ಶನಿಕವನ್ನ, ಬಸವಣ್ಣನವರ ಜೀವನ ಚರಿತ್ರೆ ಸಂದೇಶಗಳನ್ನು ಸಾರಲಿಕ್ಕೆ 108 ಅಡಿ ಎತ್ತರದಲ್ಲಿ ಇದು ಜಂಗಮ ದಾಸೋಹ ಶರಣರಿಂದ ಸಂಗ್ರಹ ಮಾಡಿ ದೇಣಿಗೆ ಕಾಯಕ ಜೊತೆಗೆ ಈ ಮೂರ್ತಿಯನ್ನು ಸ್ಥಾಪಿಸಿ ಜಗತ್ತಿಗೆ ಬಸವ ದರ್ಶನ ಅಂತಕ್ಕಂಥದ್ದು ಬಸವಣ್ಣ ವಿರಾಟ ರೂಪವನ್ನು ಹೊರಸಿದಂತ ಮಹಾಜಗದ್ಗುರು ಮಾತೆ ಮಹಾದೇವಿ ತಾಯಿಯವರ ಇವತ್ತು ಈ ತಿಂಗಳು ಮಾಸ ಕ್ರಾಂತಿ, ಕಲ್ಯಾಣ ಕ್ರಾಂತಿ, ಕ್ರಾಂತಿ ಮಾಸ ಅಂತಕ್ಕಂಥ ಮಾತಾಜಿಯವರ ಜನ್ಮ ದಿನಾಚರಣೆ ಮತ್ತು ಲಿಂಗೈಕ್ಯ ದಿನಾಚರಣೆ ತಿಂಗಳಾಗಿರುವುದರಿಂದ ಅವರ ಸಾಹಿತ್ಯ ದರ್ಶನವನ್ನ ಜೊತೆಗೆ ಅವರು ಬಸವ ದರ್ಶನ ಅಂತಕ್ಕಂಥ ಪುಸ್ತಕವನ್ನ, ಯಾವ್ಯಾವ ದರ್ಶನ ಜೊತೆಗೆ ಬಸವ ದರ್ಶನ ಈ ಪುಸ್ತಕ ನಾಡಿನ ಸಾಹಿತಿಗಳು, ದಾರ್ಶನಿಕರು, ಚಿಂತಕರು ಈ ಓದಿ ಇದು ಸಿಗ್ತಕ್ಕಂಥದ್ದು ನಮ್ಮ 6 ಶಕ್ತಿ ಕೇಂದ್ರಗಳು: ಬಸವ ಧರ್ಮಪೀಠ, ಕೂಡಲ ಸಂಗಮ, ಬಸವ ಕಲ್ಯಾಣ, ಕುಂಬಳಗೋಡು ಬೆಂಗಳೂರು, ಜೊತೆಗೆ ವಿವಿಧ ಅಕ್ಕ ಮಹಾದೇವಿ ಅನುಭವ ಪೀಠ ಧಾರವಾಡದಲ್ಲಿ ಸಿಗ್ತಕ್ಕಂಥ ಈ ಸಾಹಿತ್ಯವನ್ನ ತಾವೆಲ್ಲ ಓದಬೇಕು. ಬಸವ ದರ್ಶನ ಈ ಎಲ್ಲಾ ಶರಣರು ಬಸವಣ್ಣವರ ಕಂಡಂತೆ ಹೊಗಳಿದಂತಹ ಸಾಹಿತ್ಯವನ್ನ ತಮಗೆ ಪರಿಚಯಿಸ್ತಾ ಇದ್ದೇನೆ. ನಾಡಿನ ಶರಣರೇ, ಇದು ಶರಣ ಲೋಕಕ್ಕೆ, ಕನ್ನಡ ಸಾಹಿತ್ಯ ಲೋಕಕ್ಕೆ ಮಾತಾಜಿಯವರು ವಿಶ್ವದ ಪ್ರಥಮ ಮಹಿಳಾ ಜಗದ್ಗುರು ಮಾತೆ ಮಹಾದೇವರು ನೀಡಿದಂತಹ ಒಂದು ವಚನ ದರ್ಶನ ಪುಸ್ತಕದ ಪರಿಚಯ ಮಾಡಿದ್ದೇನೆ. ನಾಡಿನ ಶರಣರಿಗೆ ಶರಣು ಶರಣಾರ್ಥಿಗಳು.